ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಲ್ರಿ? ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಹೆಂಗೆ ನಮ್ಮ ಮನ್ಯಾಗ ವರಮಹಾಲಕ್ಷ್ಮಿನ ವಿಧಿವಿಧಾನದಿಂದ ನೆರವೇರಿಸ್ತೀವಿ, ಆಚರಿಸ್ತೀವಿ ಅನ್ನೋದನ್ನು ಈ ವಿಡಿಯೋದ ಮುಖಾಂತರ ನೋಡೋಣ್ರಿ. ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿನ ನಾವೇನು ಮಾಡಬೇಕು, ಮೊದಲು ಜ್ಯೇಷ್ಠ ಲಕ್ಷ್ಮಿ ಪೂಜೆ ಮಾಡ್ಬೇಕ್ರಿ. ಜ್ಯೇಷ್ಠ ಲಕ್ಷ್ಮಿ ಪೂಜೆ ಅಂದರೆ ಅರಿಶಿನ ಮತ್ತು ಕುಂಕುಮ ಏನು ನಮ್ಮ ಮನ್ಯಾಗ ಆಲ್ರೆಡಿ ಯೂಸ್ ಮಾಡ್ತಿರ್ತೇವಲ್ರಿ, ಅವನ್ನ ಒಂದು ಸ್ವಲ್ಪ ನೀರು ಹಾಕಿ ಉಂಡೆ ಥರ ಮಾಡಿ ಅದನ್ನು ಪೂಜೆ ಮಾಡಬೇಕು. ಪೂಜೆ ಮಾಡಿ ಅದನ್ನು ಹಿತ್ತಲಲ್ಲಿ ಅಥವಾ ಮುಂದಿನ ಬಾಗಿಲಲ್ಲಿ ಯಾರಿಗೂ ಕಾಣಿಸ್ದೇ ಇರೋ ಜಾಗದಲ್ಲಿ, ಯಾರೂ ತುಳಿಬಾರ್ದು ಆ ಜಾಗದಲ್ಲಿ ಅದನ್ನು ಏನು ಮಾಡಬೇಕು, ಕೈಯಿಂದ ತೊಳೆದು ಮೂರು ಸರಿ ಅಂಗಳನ ನಾವು ಪೊರಕೆಯಿಂದ ಹೊಡೆದು ಬಂದು ಸಾರಿಸಿ ಬಂದರೆ ನಮಗೆ ಒಳ್ಳೇದಾಕೈತಿ, ದರಿದ್ರತನ ಹೊಕ್ಕೈತಿ ಅನ್ನೋ ನಂಬಿಕೆ ಐತ್ರಿ. ವರಮಹಾಲಕ್ಷ್ಮಿ ಪೂಜೆ ದಿನ ಬೆಳಗ್ಗೆ ರಂಗೋಲಿ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬೆಳಗ್ಗೆ ಅದು ದೇವರಿಗೆ ಟೈಮ್ ಕೊಟ್ಟಿರ್ತಾರೆ, ಈ ಟೈಮ್ನಲ್ಲಿ ಪೂಜೆ ಆಗ್ಬೇಕಂತ ಹೇಳಿರ್ತಾರೆ. ಆ ಟೈಮ್ನಲ್ಲಿ ದೇವಿಗೆಲ್ಲ ಅಲಂಕಾರ ಮಾಡಿ ಒಡವೆ ವಸ್ತ್ರ ಎಲ್ಲ ಸೀರೆ ಎಲ್ಲ ಹಾಕಿ ಹಣ್ಣು ಹಂಪಲು ಇಟ್ಟು ಪೂಜೆ ಎಲ್ಲ ಮಾಡಾತ್ತೀವಿ ರೀ. ಫಸ್ಟಿಗೆ ಏನು ಮಾಡ್ತೀವಿ ಅಂದ್ರೆ ಮಡಿಲಕ್ಕಿ, ದೇವಿಗೆ ಮಡಿಲಕ್ಕಿ ತುಂಬೋದು ಅಂತ ಹೇಳ್ತೀವಿ ರೀ. ತೆಂಗಿನಕಾಯಿ, ಕಡಲೆಬೇಳೆ, ಬೆಲ್ಲ, ಹೆಸರು ಕಾಳು, ಉದ್ದಿನಬೇಳೆ ಇವನ್ನೆಲ್ಲ ಉಡಿ ತುಂಬಿ ಒಂದು ಕೊಬ್ಬರಿ ಬಟ್ಲ, ಆಮೇಲೆ ದಕ್ಷಿಣೆ, ನಿಂಬೆಹಣ್ಣು ಈ ರೀತಿ ಎಲ್ಲ ಒಂದು ಪ್ಲೇಟ್ನಲ್ಲಿ ಹಾಕಿ ಅವಳಿಗೆ ದೇವಿಗೆ ಉಡಿ ತುಂಬೋದು. ಆಮೇಲೆ ಮುತ್ತೈದೆಯರಿಗೆ ಉಡಿ ತುಂಬಾಕ ಅಂಥೇಳಿ ರಿಟರ್ನ್ ಗಿಫ್ಟ್ ಅಂದ್ರೆ ಬಟ್ಲ ತೊಗೊಂಡು ಬಂದಿದ್ವಿ ಈ ಸರಿ ನಾವು. ರಿಟರ್ನ್ ಗಿಫ್ಟ್ ಅದನ್ನು ರೆಡಿ ಮಾಡ್ಕೊಂಡಿದ್ವಿ. ಕಂಕಣ, ಹಂಗ್ನೂಲು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ರೀ. ಈಗ ನಾವೆಲ್ಲರೂ ಮನೆಯವರು ಕಂಕಣ ಕಟ್ಕೊಳ್ಳೋದು. ಕಂಕಣ ಅಂದ್ರೆ ನಮ್ಮ ಕಡೆ ಹಿಂದೂ ಸಂಪ್ರದಾಯದ ಕಡೆ ಏನೋ ಸುರಕ್ಷಿತ ಕವಚ ನೋಡ್ರಿ. ಇಲ್ಲೇ ನಮ್ಮ ಅಕ್ಕ ಬುಕ್ಕು ದಾತಾರು ಅವ್ರೀಗ ಒಂದೊಂದು ನಿಮಗೆ ಪೂಜೆ ಮಾಡಿ ತೋರಿಸ್ತಾರು ಯಾವ ರೀತಿ ಒಂದೊಂದಾಗಿ ಪೂಜೆ ಮಾಡ್ಬೇಕು ಅಂಥೇಳಿ. ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲ ಭಾಳ ಕಟ್ಟುನಿಟ್ಟು ಸಂಪ್ರದಾಯನ ಆಚರಿಸ್ತಾರೆ ರೀ. ಧೂಪಾರಾಧನೆ, ಆಮೇಲೆ ಹೂವು ಹೂವಿಡೋದು, ಕಾಡ್ಗೆ ಹಚ್ಚೋದು, ದೃಷ್ಟಿ ಬೊಟ್ಟಿಡೋದು ದೇವಿಗೆ, ಗಣೇಶನ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಗಣೇಶನ ಪೂಜೆ ಮಾಡೋದು. ಗಣೇಶನ ಮೂರ್ತಿ ಇಲ್ದವರು ಅಡ್ಕೆ ಬೆಟ್ಟ ಇಟ್ಟು ಅದಕ್ಕೆ ಕರ್ಕಿ ಹಾಕಿ ಗಣೇಶನ ಪೂಜೆ ಮಾಡುವುದು. ಆಮೇಲೆ ಮಂಗಳಾರತಿ ಬೆಳಗೋದು. ನೋಡ್ರಿ, ಈ ರೀತಿ ಓಂ ಅಂತ ಇದ್ರ ಮೇಲೆ ಬರೆದು ಆಮೇಲೆ ಲಕ್ಷ್ಮೀ ಪೂಜೆ, ಲಕ್ಷ್ಮೀ ವರಮಹಾಲಕ್ಷ್ಮಿ ಪೂಜೆ ಆದ ನಂತರ ಮತ್ತು ಸರಸ್ವತಿ ಪೂಜೆ ಮಾಡೋದು. ಆಮೇಲೆ ನೈವೇದ್ಯ, ದೇವಿಗೆ ಪಂಚ ಪಂಚ ನೈವೇದ್ಯ ಅಂತ ಹೇಳ್ತೇವ್ರಲ್ರಿ, ದ್ರಾಕ್ಷಿ, ಗೋಡಂಬಿ, ಕಲ್ಸಕ್ರೆ, ಬಾದಾಮಿ, ಉತ್ತತ್ತಿ, ಆಮೇಲೆ ಅವಳಿಗೆ ಐದು ಥರದ ಹಣ್ಣನ್ನು ನಾವು ಎಡೆ ಹಿಡಿತೀವಿ. ಆಮೇಲೆ ನೋಡ್ರಿ, ಇದು ದಕ್ಷಿಣೆ ಪೂಜೆ ಅಂತ ಹೇಳ್ತೀವಿ. ದಕ್ಷಿಣಾ ಪೂಜೆ ಅಂದ್ರೆ ಕಾಯಿನ್ ಪೂಜೆ ಮಾಡೋದು, ದೇವಿಗೆ ಸ್ವಲ್ಪ ಸಲ್ಲಿಸೋದು. ದಕ್ಷಿಣೆ ಪೂಜೆ ಮಾಡಿ ದೇವಿಗೆ ಕೆಂಪು ಹೂವು ಅಂದ್ರೆ ಭಾಳ ಇಷ್ಟ ರೀ, ಕೆಂಪು ಹೂವು ಏರ್ಸೋದು. ಆಮೇಲೆ ಬಂಗಾರ ಹಾಕೋದು. ಮನ್ಯಾಗ ದೇವಿಗೆ ಏನಪ್ಪ ನೈವೇದ್ಯ ಅಂದ್ರೆ ಹೋಳ್ಗೆ ಅಂದ್ರೆ ವರಮಹಾಲಕ್ಷ್ಮಿಗೆ ಭಾಳ ಇಷ್ಟ ಅಂತ್ರಿ ನೈವೇದ್ಯಕ್ಕೆ. ಆಮೇಲೆ ವಡೆ ಮಾಡೋದು. ಆಮೇಲೆ ಯಾರು ಪೂಜೆ ಮಾಡಿರ್ತಾರಲ್ಲ ಮೊದ್ಲು ಅವರಿಗೆ ಉಡಿ ತುಂಬೋದು, ಆಮೇಲೆ ಮುತ್ತೈದೆಯರಿಗೆ ಉಡಿ ತುಂಬೋದು. ಈ ರೀತಿ ಒಂದು ದಾರ, ಒಂಬತ್ತೇಳೆ ದಾರಾನ ದೇವಿಗೆ ಪೂಜೆ ಮಾಡಿ ಅದನ್ನು ಪ್ರತಿಯೊಬ್ಬ ಮುತ್ತೈದೆಗೂ ಕೈ ಬಲಗೈ ರಟ್ಟಿಗೆ ಕಟ್ಟೋದ್ರಿ. ಆಮೇಲೆ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಹೂ ಕೊಟ್ಟು ಅವ್ರಿಗೆ ಉಡಿ ತುಂಬೋದು. ವರಮಹಾಲಕ್ಷ್ಮಿ ಹಬ್ಬನ ಯಾಕೆ ಆಚರಿಸ್ತಾರ, ಯಾಕೆ ಬಂತು ಅಂತಂದ್ರೆ ಇದ್ರ ಹಿಂದೆ ಒಂದು ಕಥೆನ ಐತ್ರಿ. ಹಿಂದಿನ ಕಾಲದೊಳಗೆ ಕುಂಡನಿ ಅಂತೊಂದು ರಾಜ್ಯ ಇತ್ತಂತ್ರಿ. ಆ ರಾಜ್ಯದೊಳಗೆ ಚಾರುಮತಿ ಅಂತ ಒಬ್ಬ ಅತ್ತೆ ಮಾವಗೆ ಒಬ್ಬಳು ಸೊಸೆ ಇದ್ಲಂತ. ಆ ಸೊಸೆಗೆ ಒಂದು ಕನಸು ಬಿದ್ದಿತ್ತಂತ. ಕನಸೊಳಗೆ ಏನು ಬಿದ್ದಿತ್ತಂದ್ರೆ ದೇವಿ ಒಬ್ಬಳು ಬಂದು ನಿಮ್ಮ ಮನೆಯಲ್ಲಿ ನಿಮಗೆ ಐಶ್ವರ್ಯ, ಆರೋಗ್ಯ, ಆಯಸ್ಸು ಬೇಕಾದ್ರೆ ಈ ವ್ರತನ ಮಾಡಿದ್ರೆ ನಿಮಗೆ ಚಲೋ ಆಕೈತಿ ಅಂತ ಹೇಳಿದ್ರಂತ್ರಿ. ಯಾವ ರೀತಿ ಮಾಡ್ಬೇಕು ಅಂದ್ರೆ ಮನೆಯೆಲ್ಲ ಸಾರಿಸಿ, ಅಂದ್ರೆ ನೂಲು ಹುಣ್ಣಿಮೆ ಸಮೀಪದ ಶುಕ್ರವಾರದಂದು ಮಡಿಯಿಂದ ಪವಿತ್ರತೆಯಿಂದ ನಾವು ಮನೆಯೆಲ್ಲ ಸಾರಿಸ್ಕೊಂಡು ಹೊಸ ಬಟ್ಟೆ, ದೇವಿಗೆ ಹೊಸ ಸೀರೆ, ಹಣ್ಣು ಹಂಪಲು, ಅವಳಿಗೆ ನೈವೇದ್ಯಕ್ಕೆ ಏನೇನು ಬೇಕಲ್ಲ ಎಲ್ಲ ತಗೊಂಡು ಪೂಜೆ ಮಾಡಿದ್ವಿ ಅಂದ್ರೆ ಬೆಳಗ್ಗೆ ಈ ಮುಹೂರ್ತದೊಳಗೆ ಪೂಜೆ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಐಶ್ವರ್ಯ ವೃದ್ಧಿಸುತ್ತದೆ ಅಂಥೇಳಿ ಕನಸೊಳಗೆ ಹೇಳಿತ್ತಂತ್ರ. ಅದಕ್ಕೆ ಆ ಚಾರುಮತಿ ಬೆಳಗ್ಗೆ ಎದ್ದು ಅದೇ ರೀತಿ ದೇವಿ ಹೇಳಿದ ರೀತಿನ ನೂಲು ಹುಣ್ಣಿಮೆ ಸಮೀಪದ ಶುಕ್ರವಾರದಂದು ಈ ಪೂಜೆನ ಶುರು ಮಾಡಿದ್ಲಂತ್ರಿ. ಹಂಗೆ ಬರ್ತಾ ಬರ್ತಾ ಅವ್ರ ಮನೆ ಅಷ್ಟು ಚೆನ್ನಾಗಾಗತ್ತೆ. ಅದಕ್ಕೆ ಈ ವ್ರತ ಇಡೀ ನಮ್ಮ ಭಾರತದಲ್ಲಿ ಪವಿತ್ರತೆ ಅಂದ್ರೆ ಭಾಳ ಫೇಮಸ್ ಆಗೈತ್ರಿ ಇದು ವ್ರತ, ವರಮಹಾಲಕ್ಷ್ಮಿ ವ್ರತ. ಫಸ್ಟ್ ಇದನ್ನು ದೇವಾನುದೇವತೆಗಳಲ್ಲಿ ಅಂದ್ರೆ ಶಿವ ಪಾರ್ವತಿಗೆ ಹೇಳಿದ್ದ ಅಂತ್ರಿ, ಈ ವ್ರತ ಮಾಡು ನೀನು ಚಲೋ ಆಕೈತಿ ಅಂತ ಹೇಳಿದ್ರಂತ್ರಿ. ಅಲ್ಲಿಂದ ಈ ವ್ರತ ಶುರುವಾಗೈತಿ. ವರಮಹಾಲಕ್ಷ್ಮಿ ಅಂದ್ರೆ ಬರೀ ದೇವಿಯ ವ್ರತ ಅಲ್ಲ, ಹೆಣ್ಣು ಮಕ್ಕಳಿಗೆ ಒಂದು ವರದಾನ. ಗಂಡನ ಆಯಸ್ಸು, ಮನೆಯವರ ಆಯಸ್ಸು, ಐಶ್ವರ್ಯ ಎಲ್ಲ ಕಲ್ಪಿಸುವುದಕ್ಕೆ ಈ ವ್ರತ ಒಂದು ದಾರಿಯಾಗೈತಿ. ನಾವೆಲ್ಲ ಪೂಜೆ ಮಾಡಿದ್ವಿ ರೀ. ಪೂಜೆ ಮುಗಿಸ್ಕೊಂಡು ಮಂಗಳಾರತಿ ಹಾಡು ಎಲ್ಲ ಹೇಳಿದಾದ್ಮೇಲೆ ನಮ್ಮ ದೇವಿ ಪೂಜೆ ಬೆಳಗ್ಗೆ ಆರು ಗಂಟೆ ಒಳಗೆ ಮುಗೀತ್ರಿ. ಆಮೇಲೆ ನಮ್ಮ ದೇವಿನ ದೃಷ್ಟಿ ತೆಗಿಬೇಕಲ್ರಿ ದೇವಿಗೆ, ಹಾಗಾಗಿ ಒಂದು ವೀಳ್ಯದಲ್ಲಿ ಕೊನೆಗೆ ಮೂರು ಹೋಲ್ ಮಾಡಿ ಅದನ್ನು ದೀಪಕ್ಕೆ ಹಿಡಿದು ತಾಯಿಗೆ ಅದನ್ನು ಇಳೆದಗಿದು ದೃಷ್ಟಿ ತೆಗೆದ್ವಿ ರೀ. ಭಾಳ ಅಂದ್ರೆ ಭಾಳ ದೃಷ್ಟಿ ಆಗಿದ್ವು. ಹಿಂಗೆ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಯಾವುದೇ ಚ ವಸ್ತು ಚಂದ ಕಾಣ್ತಂದ್ರೆ, ವಸ್ತು ಅಥವಾ ಮನುಷ್ಯ ಅಥವಾ ದೇವರು ಚಂದ ಕಾಣ್ತಂದ್ರೆ ಈ ರೀತಿಯಾಗಿ ದೃಷ್ಟಿ ತೆಗಿತಾರೆ. ಆಮೇಲೆ ಆರತಿ ಬೆಳಗೋದಾತು, ಉಡಿ ತುಂಬಿಸ್ಕೊಳ್ಳೋದಾತು. ಆಮೇಲೆ ನೈವೇದ್ಯ ಮಾಡ್ಬೇಕಲ್ರಿ ದೇವಿಗೆ. ಇಷ್ಟವಾದಂಥ ಸಿಹಿ ಅಂದ್ರೆ ಹೋಳಿಗೆ, ವಡೆ, ಕಾಳು ವಡೆ, ಅಕ್ಕಿ ಹುಗ್ಗಿ, ಶಾಂಡ್ಗಿ, ಮುಳ್ಗಾಯಿ ಪಲ್ಯ, ಕೋಸಂಬರಿ ಈ ರೀತಿಯಾಗಿ ಮಾಡ್ತೇವೆ ರೀ. ಆಮೇಲೆ ನಮ್ಮ ಮನ್ಯಾಗ ವರಮಹಾಲಕ್ಷ್ಮಿ ಹಬ್ಬದ ದಿನ ಮೊದಲ ಉಡಿ ಅಂದ್ರೆ ಬಾಲ ಮುತ್ತೈದೆಗೆ ಉಡಿ ತುಂಬುದ್ರಿ. ಬಾಲ ಮುತ್ತೈದೆ ಅಂದ್ರೆ ನಮ್ಮ ಮನೆ ಲಕ್ಷ್ಮಿ ಅಂದ್ರೆ ನಮ್ಮ Janani. ಅವಳಿಗೂ ರೆಡಿ ಮಾಡಿ ಉಡಿ ತುಂಬಾತೀವ್ರಿ. ಈಗ ಉಡಿ ತುಂಬಿಸ್ಕೊಳತ್ತಾಳ. ಅವಳಿಗೂ ಕುಂಕುಮ, ಭಂಡಾರ, ಕಂಕಣ ಉಡಿ ತುಂಬಿ ಅವಳಿಗೂ ನಮ್ಮನೆ ಪುಟ್ಟ ಲಕ್ಷ್ಮಿ ಅಂಥೇಳಿ ನಮಸ್ಕಾರ ಮಾಡೋದ್ರಿ ಅವಳು ಅವಳಿಗೂ. ಈ ರೀತಿಯಾಗಿ ನಮ್ಮ ಮನ್ಯಾಗ ನಾವು ವರಮಹಾಲಕ್ಷ್ಮಿನ ಆಚರಿಸಿದ್ವಿ. ನಿಮ್ಮ ಮನೇಲಿ ನೀವು ಯಾವ ಥರ ವರಮಹಾಲಕ್ಷ್ಮಿನ ಆಚರಿಸ್ತೀರಾ ಅಂಥೇಳಿ ಕಮೆಂಟ್ ಮೂಲಕ ಅಥವಾ ವಿಡಿಯೋನ ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿರಿ. ಮಕ್ಕಳು ದೇವ್ರ ಸಮಾನ ಅಂತ ಹೇಳ್ತಾರೆ ರೀ. ಅವ್ರ ಆಶೀರ್ವಾದ ತೊಗೊಂಡ್ರೆ ತಪ್ಪೇನಿಲ್ಲ. ನಮ್ಮ ಮನೆ ಲಕ್ಷ್ಮಿ ಆಶೀರ್ವಾದ ತೊಗೊಂಡ್ವಿ ನೋಡಿರಿ. ಫೈನಲ್ ಆಗಿ ನಮ್ಮ ಮನೆ ಲಕ್ಷ್ಮಿ ಈ ರ ಈ ರೀತಿಯಾಗಿ ತಯಾರು ಮಾಡಿದ್ವಿ, ಪೂಜೆ ಮಾಡಿದ್ವಿ, ಬೇಡ್ಕೊಂಡ್ವಿ. ಎಲ್ಲರಿಗೂ ಲಕ್ಷ್ಮಿ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.